ರೀ, ಎಲ್ರಿ ಹೋಗ್ತಾ ಇದ್ದೀರಾ?
ಅದು ತುಂಬಾ ಬಿಸಿಲಲ್ವಾ, ಪಾಪ ಅಕ್ಕಿಗಳಿಗೆ ನೀರ್ ಹಾಕ್ಬಿಟ್ಟು ಬರೋಣ ಅಂತ ಟೆರೆಸ್ ಮೇಲೆ ಹೋಗ್ತಾ ಇದೀನಿ ಚಿನ್ನ.
ಅಕ್ಕಪಕ್ಕದ ಮನೆ ಅಕ್ಕಿಗಳೆಲ್ಲ ತವ್ರ ಮನೆಗೆ ಹೋಗವೆ, ನೀನ್ ಒಮ್ಮಿಕೊಂಡು ಒಳಗ್ ನಡಿಯಪ್ಪ.
ಮ್ಯಾಟ್ರ್ ಲೀಕ್ ಆಗೋಯ್ತಾ? ನಮ್ಮ ಅಕ್ಕಿ ಗೊತ್ತಾಗ್ಬಿಟ್ಟಿದೆ ಎಲ್ಲ.
ಬರೀ ಇಂಥದೆಯಾ.
ಏನ್ ಮಾಡ್ತಿದ್ಯಾ? ಏನಾದ್ರೂ ಹೆಲ್ಪ್ ಮಾಡ್ಬೇಕಾ?
ಹಲೋ.
ಹಲೋ ಅಕ್ಕ, ನಮ್ಮನೇಲಿ ಉದ್ದಿನ ಬೇಳೆ ಖಾಲಿಯಾಗಿದೆ, ನಿಮ್ಮನೇಲಿ ಇದ್ರೆ ಸ್ವಲ್ಪ ಬೇಕಿತ್ತು.
ಇರಿ, ನಮ್ಮಲ್ಲಿ ಇದೆಯಾ ಅಂತ ನೋಡಿ ಹೇಳ್ತೇನೆ.
ಹಾ ಸರಿ.
ಉದ್ದಿನ ಬೇಳೆ ಏನಾಯ್ತು, ಕಾಣಿಸ್ತಿಲ್ವಲ್ಲ?
ಉದ್ದಿನ ಬೇಳೆ ಖಾಲಿ ಆಗಿತ್ತಂತೆ, ತಗೊಳ್ಳಿ.
ಓ, ತುಂಬಾ thanks.
ಅಯ್ಯೋ, thanks ಎಲ್ಲ ಯಾಕೆ? ನೆಕ್ಸ್ಟ್ ಟೈಮ್ ಏನಾದ್ರೂ ಖಾಲಿ ಆದ್ರೆ ಸಂಕೋಚ ಇಲ್ಲದ ಕೇಳಿ, ತಂದು ಕೊಡ್ತೀನಿ.
ಹಾ ಸರಿ.
ಫ್ರೀ ಇದ್ದಾಗ ಅವಾಗವಾಗ ಮನೆಗೆ ಬರ್ತಾ ಇರಿ.
ಹಾ ಆಯ್ತು.
ಬನ್ನಿ, ಇವತ್ತು ನಿಮ್ಗುಂಟು ಮಾರಿ ಹಬ್ಬ.
ಓಹೋ, ಏನಮ್ಮಿ ಅಣ್ಣ ಟಮಟನ್ ಬೆಳ್ದಿರಕತ, ಸರಿಯಾಗಿ ಬೆಳ್ದನ ಬಿಡು.
ಹ್ಞೂ ಕಮ್ಯಾವ್.
ಅಮ್ಯೋ, ಸಾಂಬಾರ್ಗೆ ಟಮಟನ್ ಇಲ್ಲ ಅಂದ್ರೆ ಇಲ್ಲೇ ಕಿತ್ಕೊಂಬ.
ಏ, ನಂಗ್ ಬೇಕು ಅಂದಾಗೆಲ್ಲ ಇಲ್ಲೇ ಬಂದ್ ಕಿತ್ಕೊ ಬರೋದು.
ಹೌದಾ?
ಹ್ಮ್, ಮೊನ್ನೆ ಕಿತ್ಕೋಗಿ ಟಮಾಟ ಬಾತ್ ಮಾಡಿದ್ವಿ, ನಿನ್ನೆ ಟಮಾಟ ಗೊಜ್ಜು ಮಾಡಿದಿ.
ತೂ ನನ್ ಸಾವಂತಿ, ನನ್ಗೂ ಹೇಳಕ್ಕಿಲ್ವಾ? ನಾನು ಬತ್ತಿತ್ತಿಲ್ಲ ಕಿತ್ಕೋಕ.
ಏ, ನಂಗೇನ್ ಗೊತ್ತು ನಿಂಗ್ ಟಮಾಟ ಬೇಕು ಅಂತ?
ಯಾರಕ್ಕ ಟಮಾಟ ಕೇಳ್ತಾ ಇರೋದಲ್ಲಿ? ನಾವೇ ಕಂಡ್ ಬಿಡ, ಸಾಂಬಾರ್ಗೆ ಒಂದೆರಡು ಟಮಟನ್ ಕಿತ್ಕೋಕ ಬಂದಿದ್ದಿ.
ಏನ್ ನಿನ್ ಗಂಡ ನೀರು ಸಾಕಿದ್ನಾ?
ಇವತ್ತಿನ ನಿನ್ ಹೊಲ್ಕ ಕಾಲಿಟ್ಟಿರೋದ್ ನಾನು, ಇದಕ್ಕೆ ಹಿಂಗ್ ಮಾತಾಡ್ತಿದ್ದೆ?
ಕಿತ್ಕೋಗಿ ಆಯ್ತು, ಇನ್ನೊಂದ್ಸಲ ಬಂದಿದ್ರೆ ನಿಮ್ ಕಾಲ್ ಮುರ್ದಾಕ್ತೀನಿ.
ಏನಮ್ಮಿ ಅಣ್ಣ ಹಿಂಗ್ ಮಾತಾಡ್ದನು?
ಯಾರಿಗೆ ಮೇವ ಕಾಲ್ ಮುರ್ದಾಕ್ತೀನಿ ಅಂತಿರೋದು? ಬತ್ನೀರೇ ಮೇವ್ ಗತಿ ಕಾಣಿಸ್ಬಿಟ್ಟು.
ಆಮೇಲೆ ಕುಳೆ ಅಣ್ಣಿಗೆ ಏನಾರು ಮಾಡ್ಗಿಟ್ಬಿಡಿ ಕಮ್ಮಿ.
ಏ, ನಿನ್ ಕೈಲಿ ಯಾರಿಗೆ ನೀನು ಕಾಲ್ ಮುರ್ದಾಕ್ತೀನಿ ಅಂತಿರೋದು? ಮುರ್ದಾಕು ನೋಡು.
ಏ, ಮುರ್ದಾಕ್ತೀನಿ ಏನ್ ಮಾಡ್ತಾರೋ? ನೀನ್ ಒಬ್ಳೆ ಬಾ ಅಂತ ಹೇಳ್ತಿರೋ, ಅವಳಿಂದ ಕರ್ಕೊಂಡ್ ಬಂದಿದೆ.
ನಾವ್ ಒಬ್ಳೆ ಬತ್ತಿದ್ಯಾ, ಅವಳೆ ಹಿಂದ್ಗುಂಟ್ ಬಂದ, ನಾ ಏನ್ ಮಾಡ್ಲಿ?
ಅಕ್ಕ, ಈ ರೋಡ್ ಎಲ್ಲೋಗುತ್ತೆ?
ಗೊಂತಗೋಳ, ಗೋನಂಡ, ಗಡದಗಡ್ಡೆ, ಅರುಗಾಡೆ, ಅಂಜನಾಳೆ, ಎಳಗೊಂಡ, ದೊಗ್ಗಲೆ, ಗೊರಬಾಳ, ಐದು ರಾಮರೆಡ್ಡೆ, ಗೊಡಗೊಂಡೆ, ಗೋಡಡೆ, ಅಲಗಡ್ಡೆ, ಮಾತ್ನಾರ, ಗಡರ, ಗೊರಗೊಂಡೆ, ಗದ್ನಂಡೆ, ಬಳ್ಳಬ್ರ, ಅಲುಗಮ್ಮ, ದಲ್ಗುಡ, ಉರ್ದಂಗಲ್ಲ, ಗಡದೆಮ್ಮ, ಓನುಬ, ಚಂದ್ರ, ಬೆಂಡಾನೆ, ಎರದೆ, ಮಲ್ಲಪ್ಪ, ನನ್ನರ, ಕಾಬರ್ದ, ನಿರ್ಬಪ್ಪ, ಚಾವಣೆ, ಅಮನಗಡ, ಉಣಗೊಂದ, ಕುಳತಾರೆ, ಗೊಡಗೊಂಡ, ಕಮ್ಮಗಂಡ, ಲೇನಿನ, ಮೆಂಡಗಾರ ನಾಡ.
ಹೋಗೆ ನಿಮ್ಮ ಅಮ್ಮನ್ ತಾಯಿ ನಾಡ.
ಏನಂತೆ? ಅಲ್ಲ, ಕಟ್ ಮಾಡಬೇಕಾ ಎಂತ ಅದು? ಲೋ, ಅದು ಸ್ಟೇಡಿಯಮ್ಮು ಅಲ್ಲಿ ಚೆನ್ನಾಗಿರಲ್ಲ. ಒಂದು ಕೆಲಸ ಮಾಡು, ಶೆಡ್ಡಿಗೆ ಬಂದ್ಬಿಡು. ಗೊತ್ತು ತಾನೇ ನಮ್ಮವ್ರು ಹೆಂಗೆ ಅಂತ. ಅದೇನೋ ತೋರಿಸ್ತಿದ್ಯಲ್ಲ, ಅದನ್ನೇ ಇಲ್ದಿರಂಗೆ ಮಾಡ್ತಾರೆ ನೋಡ್ರಪ್ಪ. ಶೆಡ್ಗೆ ಹೇಳ್ಕೊಂಬಂದೇನೋ ನೋಡಿ, ಪಾಪ ಹುಡುಗ ತುಂಬ ಆಸೆ ಪಡ್ತಾವನೆ.
ಕಕ್ಕ ಇದು ಅರ್ಜೆಂಟ್.
ಹಲೋ ಬೇಬಿ, ನೀನ್ ನಡೀತಿದ್ರೆ ನಿನ್ ಹೆಜ್ಜೆ ಆಗ್ತೀನಿ, ನೀನ್ ಸಂತೋಷವಾಗಿದ್ರೆ ಅದಕ್ ಕಾರಣ ಆಗ್ತೀನಿ, ನೀನ್ ನಿದ್ರೆ ಮಾಡ್ತಿದ್ರೆ ನಿನ್ ಕನ್ಸಾಗ್ತೀನಿ.
ಇವಾಗ ಅವ್ನ್ ಕಕ್ಕ ಮಾಡ್ತಾ ಇದ್ದಾನೆ, ಬಂದು ಅವ್ನ್ ಕಕ್ಕ ಹಾಕ್ಬಿಡ್ಬಾ.
ಅಣ್ಣ, ನನ್ಗೆ ಐಸ್ ಕ್ರೀಮ್ ಅಂದ್ರೆ ತುಂಬಾ ಇಷ್ಟ.
ಹೌದಾ?
ನಿನ್ಗೇನ್ ಇಷ್ಟ? ಯಾಕಂಗ್ ನೋಡ್ತಿದ್ಯಾ? ನಿನ್ಗೇನ್ ಇಷ್ಟ ಹೇಳು.
ಸೋನು, ನಿನ್ ವಾಯ್ಸ್ ತುಂಬಾ ಚೆನ್ನಾಗಿದೆ.
ಹೌದಾ?
ನೀನ್ ಯಾಕೆ ಅದನ್ನ ಟ್ರೈ ಮಾಡಬಾರ್ದು?
ಅಣ್ಣ, ಯಾವ್ದು ಸರಿಗಮಪಾನಾ?
ಅಲ್ಲ ಅಲ್ಲ ಅಲ್ಲ.
ಮತ್ತೆ?
ಕೂದಲಮ್ಮ ಕೂದ್ಲ ಕೂದ್ಲ ಬಟ್ಟೆಪಿನ ಏರ್ಪಿನ ಕೂದ್ಲ ಕೂದ್ಲ.
ಅಕ್ಕ, ಈ ನೋಟು ಅರ್ಧ ಐತೆ, ಹೊಲ್ಕೊಡ್ತೀಯಾ?
ಕೊಡಪ್ಪ, ಹೊಲಿತೀನಿ. ತಗೊಳಪ್ಪ.
ಎಷ್ಟಕ್ಕ?
20 ರೂಪಾಯಿ, 20 ರೂಪಾಯಿ.
ಅಮ್ಮ, ಈ ಹುಡುಗಿ ಮನೇಲಿ ಹೇಳ್ಬಿಡಿ, ಈ ಹುಡುಗಿ ನಂಗೆ ತುಂಬಾ ಇಷ್ಟ ಆಗಿದ್ದಾಳೆ, ಎಲ್ಲ ಮಾತುಕತೆ ಮುಗಿಸ್ಬಿಡಿ, ಈ ಹುಡುಗಿನ ಮದ್ವೆ ಆಗ್ತೀನಿ ನಾನು.
ಅಯ್ಯೋ ತಗಡೆ, ಹೊಸ ಸೀರಿಯಲ್ ಬಂದಿರೋ ಫೋಟೋ ಕಣೋ ಇದು.
ಅಡ್ಗೆ ಮಾಡ್ತಾ ಇದ್ದೀನಮ್ಮ. ಅದಾ ಇರ್ವೆ ಕಚ್ಬಿಡ್ತು, ಅದಕ್ಕೆ ರೆಡ್ ಆಗ್ಬಿಟ್ಟೈತೆ. ಯಾರದು ಬೆಲ್ ಮಾಡ್ತಾ ಇರೋದು? ಬಂದೆ. ಸರಿ ಆಯ್ತು.
ಊಟ ಮಾಡ್ದಮ್ಮ?
ಯಾರದು?
ನನ್ನ ಮದ್ವೆ ಆಗ್ಬೇಕು ಅಂದ್ರೆ ಬ್ಯಾಂಗ್ಳೂರಲ್ಲಿ 10 ಎಕರೆ ಜಮೀನಾದ್ರೂ ಇರ್ಬೇಕು, ಇಲ್ಲ ಮಿನಿಮಮ್ ಅಂದ್ರೂ ತಿಂಗ್ಳಿಗೆ 10 ಲಕ್ಷ ಸ್ಯಾಲ್ರಿ ಆದ್ರೂ ತರ್ಬೇಕು.
ತಿಂಗಳಿಗೆ 10 ಲಕ್ಷ ಸ್ಯಾಲ್ರಿ ಇವನೇ ತರಂಗಿದ್ರೆ ನಿನ್ನ ಯಾಕೆ ಕಟ್ಕತಾನೆ? ಡೈಲಿ ಒಬ್ಬೊಬ್ಬಳನ್ನ ಇಟ್ಕತಾನೆ.
ಪಾಪ ಅಂಗಡಿಗೆ ಹೋಗಿ ಐಟಮ್ ತರಗೋ.
ಏನಮ್ಮ ಬೆಳಗ್ ಬೆಳಗ್ಗೆ? ತಗೊಳಮ್ಮ, 1000 ರೂಪಾಯಿ ಆಗುತ್ತೆ ಕೊಡು.
ಐಟಮ್ ತರಗೋ ಅಂದ್ರೆ ಬಿಲ್ ವಾಪಸ್ ಕೊಡ್ತೀಯಲ್ಲೋ?
ಬಿಲ್ ಏನ್ ಬೇಡಮ್ಮ, ಫೋನಲ್ಲೇ ಇಟ್ಕೊಂಡಿದೀನಿ, ಅದ್ರಲ್ಲೇ ಹೇಳ್ಕೊಂತೀನಿ.
ಹೌದಾ? ಹಂಗಾರೆ ಇದನ್ನು ಫೋನಲ್ಲೇ ಇಟ್ಕಪ್ಪ.
ಏನಣ್ಣ ಇಬ್ರು ಯಾಕೆ ಸಪ್ಪ ಕುಂತ್ಬಿಟ್ರಲ್ಲ?
ಏನಿಲ್ಲ, ಈ ಸೊಳ ಮಗ ಹುಡುಗಿ ಕೈ ಕೊಟ್ಟಾಳ ಅಂತೇಳಿ ಅದ್ರಾಗ ಇಸಾಕಿ ಅಂತ ಕುಡ್ದ. ಅದು ಗೊತ್ತಿರ್ಲಾರ್ದಂಗ ನಾನು ಕುಡ್ದೆ, ನೀನ್ ಹುಚ್ಚಾಡಿ ಸೊಳ ಮಗ ಅದು ಗೊತ್ತಿರ್ಲಾರ್ದಂಗ ಬಂದು ಕುಡ್ದು ಒಯ್ಕೆ ಅಂತ ಹೋಗ.
ಎಲ್ಲ ಜಾಗ ಮೇಲ್ವೆಲ್ಲ ಬರಕ.
ಯಾರಪ್ಪ ಇವರು?
ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಉಪ್ಪಿದೆ?
ಉಪ್ಪ
ಕೊಡ 10 ರೂಪಾಯಿಗೆ ಉಪ್ಪಲ್ಲಿ ಒಂದ್ ಬೇಡ ಕಬಾಬ ಕೊಟ್ರ ಹೇಳ ಮತ್ತೆ ಉಪ್ಪಿದ್ದೆ ಇಲ್ವಾ?
ಉಪ್ಪಿಲ್ಲ.
ಹಿಡ್ಕ ಮತ್ತ. ಏ ಅವಂದಿ ಕಡೆ ಮತ್ತೆ ಬೈ ತಗ 10 ರೂಪಾಯಿ ಕೊಡು.
10 ರೂಪಾಯಿ
ಕೊಡು, ಬೇರೆ ಕಡೆ ಹೋಗ್ಬೇಕು, ಟೈಮ್ ಆಯ್ತದ. ಐ ಸಿಗ್ತಕಲ್ಲ ನಡಿ. ಅಲ್ಲ ಅವನಿಗೆ.
ಇಲ್ಲ ಇಲ್ಲ, ರಿಪೋರ್ಟ್ಸ್ ಎಲ್ಲ ಸರಿ ಇದೆ, ಡಾಕ್ಟ್ರು ಬೆಡ್ ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಅಮ್ಮ
ಏನ ಹುಚ್ಚ?
ಲೇ ತಮ್ಮ, ನೀ ಯಾರ ಕಡೆ ಇಲ್ಲಿ ಯಾಕೆ ಊಟ ಮಾಡಕತ್ತಿಲ್ಲ?
ಅಣ್ಣ, ನಾ ಯಾರ ಕಡೆ ಅಲ್ಲ ಅಣ್ಣ, ನಮ್ಮವ್ವ ಹೇಳಿದ್ಲ ನೀನ್ ಹೋಗಿ ಎಲ್ಲಾರ ಮದ್ವೆಗೆ ಊಟ ಮಾಡಿದ್ನಪ್ಪ ಅಂದ್ರ ನಿನ್ ಮದ್ವೆಗೆ ಬಂದ್ ಎಲ್ಲಾರು ಊಟ ಮಾಡ್ತಾನ ಅಂತ ಹೇಳಿದ್ರ ಅದಕ್ಕೆ ಊಟ ಮಾಡಕ್ ಕುಂತೀನಿ ಅಣ್ಣ.
ಅಣ್ಣ, 1 ಕೆಜಿ ಚಿಪ್ಸಿಗೆ ಎಷ್ಟು?
60 ರೂಪಾಯಿ.
ಲೂಸ್ ತಗೊಂಡ್ರೆ?
ಯಾರು ತಗೊಂಡ್ರು ಅಷ್ಟೇ.
ಪ್ರೀತಿಗೆ ಕಣ್ಣಿಲ್ಲ ಅಂತ ಮಾಡಿದ್ದೆ, ಅವಳು ಇಲ್ಲಿ ನೋಡಿದ್ರೆ ಹಲ್ಲ ಇಲ್ಲಲ್ರಿ.
ಹಾ, ಇದಕ್ಕೆ ಮೀಟ್ರ್ ಓಡ್ತಾನೆ ಇಲ್ಲ. ರೇ, ಮೀಟ್ರ್ ಯಾಕೆ ಓಡ್ತಾ ಇಲ್ಲ? ಡೈರೆಕ್ಟ್ ಮಾಡ್ಕೊಂಡಿದ್ದೀರಾ?
ಸರ್, ತಪ್ಪಾಯ್ತು ಸರ್.
ಏನ್ ತಪ್ಪಾಯ್ತು? ಹಾ, ಹಿಂಗ. ಹಲೋ ಸರ್, ಇದು ಮಾದೇವ್ರ ಮನೆ ಇದೆಯಲ್ಲ ಸರ್? ಇವರು ಕರೆಂಟ್ನೇ ಹಾಕಲ್ಲ, ಆದ್ರೂ ಮೀಟ್ರ್ ಜಾಸ್ತಿ ಓಡ್ತಾ ಹೋದ. ಹ್ಞೂ ಸರ್, ಬಂದು ಸ್ವಲ್ಪ ಚೆಕ್ ಮಾಡಿ ಸ್ವಲ್ಪ. ಹಾ.
ಅಮ್ಮ, ವೆಂಕಟೇಶನ್ಗೂ ಮದ್ವೆ ಆಯ್ತು, ಒಂದ್ ಮಗು ಆಯ್ತು. ರಮೇಶನ್ಗೂ ಮದ್ವೆ ಆಯ್ತು, ಒಂದ್ ಮಗು ಆಯ್ತು. ಲೋಕೇಶನ್ಗೂ ಮದ್ವೆ ಆಯ್ತು, ಒಂದ್ ಮಗು ಆಯ್ತು.
ಈಗೇನು ಒಂದ್ ಮಗು ದತ್ತು ತಕೊಳನ್ವೆ?
ವಯಸ್ಸಿಗೆ ಬಂದಿರೋ ಮಗನ ಮುಂದೆ ಇಟ್ಕೊಂಡು ಮಗುನ್ ದತ್ತು ತಗೊಳ್ಳೋಣ ಅಂತ್ಯಾ?
ನಿಜ ಹೇಳಪ್ಪ, ನೀನ್ ವಯಸ್ಸು ಬಂದಿರೋ ಮಗನೇ?
ಮತ್ತೆ?
ನೀನ್ ವಯಸ್ಸಾಗಿರೋ ಮಗ ತಾನೆ? ಎಲ್ಲೈತೆ ಇದೆಯಪ್ಪ?
ಇನ್ನು ನಿಮ್ಗೆ ಹೇಳಿ ಏನು ಪ್ರಯೋಜನ ಇಲ್ಲ. ನಾನೇ ನಿತ್ಯಾನಂದನ್ ತರ ಒಂದ್ ಮಠ ಕಟ್ತೀನಿ.
<laughs>